ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧವಾದ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ಮತ್ತೊಂದು ದಿನ ದೇವರ ವಾಕ್ಯಗಳನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿ ಬಂದಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಅದರೊಟ್ಟಿಗೆ ಚೆನ್ನಾಗಿದ್ದೀರಿ ಅಂತಲೂ ನಾನು ನಂಬುತ್ತಾ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪ್ರೀತಿ ದೇವಜನವೇ, ಇವತ್ತಿನ ಅಂಶ ದೇವರು ಯಾವುದನ್ನು ಸುಮ್ಮನೆ ಮಾಡುವುದಿಲ್ಲ. ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಏನಾದರೂ ನಡೀತಾ ಇದೆ, ಅದು ಕೆಟ್ಟದ್ದಾಗಿರಬಹುದು, ಒಳ್ಳೆಯದಾಗಿರಬಹುದು, ವಿರೋಧವಾಗಿರಬಹುದು, ಬಹು ಶೋಧನೆಯ ಕಾರ್ಯ ಆಗಿರಬಹುದು. ದೇವರು ಯಾವುದನ್ನು ಸುಮ್ಮನೆ ಮಾಡುವುದಿಲ್ಲ. ಅನೇಕ ಸಾರಿ ನಾವು ಅಂದುಕೊಳ್ತಾ ಇರ್ತೇವೆ, ದಿನೇ ದಿನೇ ನನಗೆ ಒಳ್ಳೆಯದಾಗುತ್ತೆ ಅಂತ ನಾನು ಅಂದುಕೊಳ್ತಾ ಇದ್ದರೆ ಜೀವನ ದಿನೇ ದಿನೇ ಬರ್ತಾ ಬರ್ತಾ ತುಂಬ ಕಷ್ಟಕರ ಆಗ್ತಾ ಇದೆ. ಏನೋ ಇವತ್ತೆಲ್ಲ ನಾಳೆ ಒಳ್ಳೇದು ನಡೀತದೆ ಅಂತ ನಾನು ಅಂದುಕೊಳ್ತಾ ಇದ್ರೆ ಕೆಟ್ಟದ್ದೇ ನಡೀತಾ ಇದೆಯಲ್ಲ ಅಂತ ನೀವು ಅಂದುಕೊಳ್ತಾ ಇದ್ರೆ, ಇವತ್ತಿನ ವಿಡಿಯೋ ನೀವು ಮುಗಿಸುವಾಗ ನಿಮಗೆ ಅರ್ಥ ಆಗ್ತದೆ, ದೇವರು ಪ್ರತಿಯೊಂದಕ್ಕೂ ಸಮಯ ಇಟ್ಟಿದ್ದಾರೆ. ಸಮಯ ಬಂದಾಗ ದೇವರೇ ನನ್ನನ್ನು ಉನ್ನತಿಗೆ ತರ್ತಾರೆ. ದೇವರು ಏನೋ ಒಂದು ಉದ್ದೇಶಕ್ಕಾಗಿ ನನ್ನನ್ನು ಇದರಲ್ಲಿ ಹಾದು ಹೋಗುವ ಹಾಗೆ ಮಾಡ್ತಾ ಇದ್ದಾರೆ ಎಂಬುದು ನಿಮಗೆ ಅರ್ಥ ಆಗ್ತದೆ. ಕೊನೆವರೆಗೂ ನೋಡ್ರಿ, ನಿಮಗೆ ಅರ್ಥ ಆಗುತ್ತೆ, ನೀವು ಆಶೀರ್ವದಿಸಲ್ಪಡ್ತಾರೆ. ಬನ್ನಿ, ಆದರೆ ಹಾಗಾದರೆ ಇವತ್ತಿನ ಮುಖ್ಯವಾದ ದೇವರ ವಾಕ್ಯ ಯೆಹೆಜ್ಕೇಲನ ಗ್ರಂಥ ನಲ್ ಹದಿನಾಲ್ಕನೆಯ ಅಧ್ಯಾಯ ಇಪ್ಪತ್ತ ಮೂರನೆಯ ವಚನ. ನೀವು ಅವರ ದುರ್ಮಾರ್ಗ ದುಷ್ಕೃತ್ಯಗಳನ್ನು ನೋಡುವಾಗ ಅವರಿಂದಲೇ ನಿಮಗೆ ಸಮಾಧಾನವಾಗುವುದು. ನಾನು ಯೆರೂಸಲೇಮಿಗೆ ಮಾಡಿದ್ದೆಲ್ಲ ಸುಮ್ಮನೆ ಮಾಡಿದ್ದಿಲ್ಲವೆಂದು ನಿಮಗೆ ತಿಳಿದು ಬರುವುದು. ಇದು ಕರ್ತನಾದ ಯೆಹೋವನ ನುಡಿ. ಹಾಲೆಲೂಯ. ದೇವರ ವಾಕ್ಯವೇ ಹೇಳುತ್ತಾ ಇದೆ, ನಾನು ಯೆರೂಸಲೇಮಿಗೆ ಮಾಡಿದ್ದೆಲ್ಲ ಸುಮ್ಮನೆ ಮಾಡಿದ್ದೆಲ್ಲ ಮಾಡಿದ್ದಲ್ಲವೆಂದು ನಿಮಗೆ ತಿಳಿದು ಬರುವುದು. ನಾನು ಏನು ಯೆರೂಸಲೇಮಿಗೆ ಮಾಡಿದ್ದೇನೋ ಅದು ನಾನು ಸುಮ್ಮನೆ ಮಾಡಿದ್ದಲ್ಲ ಅಂತ ನಿಮಗೆ ತಿಳಿದು ಬರುತ್ತೆ ಅಂತ ಹೇಳಿ ದೇವರ ವಾಕ್ಯವು ಹೇಳುತ್ತಾ ಇದೆ. ಇದು ಯೆಹೋವನ ನುಡಿ ಎಂದು ಕೂಡ ಹೇಳುತ್ತಾ ಇದೆ. ಹಾಗಾದರೆ ಯೆರೂಸಲೇಮಿಗೆ ಮಾಡಿದ್ದೆಲ್ಲ ಸುಮ್ಮನೆ ಮಾಡಲಿಲ್ಲವಾದರೆ ನಮ್ಮ ಜೀವಿತದಲ್ಲಿ ನಡೆದಿರುವಂಥ ಯಾವುದು ಕೂಡ ದೇವರು ಸುಮ್ಮ ಸುಮ್ಮನೆ ಮಾಡಿಲ್ಲ, ಏನೋ ಒಂದು ಉದ್ದೇಶವಿಟ್ಟುಕೊಂಡು ದೇವರು ಮಾಡಿದ್ದಾರೆ ಎಂಬುದನ್ನು ನಾವು ಗಮನಿಸಬಹುದಾಗಿದೆ. ಪ್ರೀತಿಯ ದೇವಜನವೇ, ಅದಕ್ಕೆ ಅದನ್ನ ಇಂಗ್ಲಿಷಲ್ಲಿ ನಾವು ಓದುವಾಗ Ye shall know that I have not done without cause ಅಂತ ಹೇಳ್ತದೆ. I have not done without cause.
All that I have done in it, ನಾನು ಏನು ಏನು ಮಾಡಿದ್ದೇನೋ, I have not done without cause, ಅಂದರೆ ಕಾರಣ ಇಲ್ಲದೆ ಇಲ್ಲವೇ ಸುಮ್ಮನೆ ನಾನು ಯಾವುದನ್ನು ಮಾಡಿದ್ದಿಲ್ಲವೆಂದು ನಿಮಗೆ ಗೊತ್ತಾಗ್ತದೆ. ನಾನು ಯಾಕೆ ಇಂಗ್ಲೀಷಲ್ಲಿ ಓದಿದೆ ಅಂತ ಹೇಳಿದ್ರೆ, ಕೆಲವರಿಗೆ ಆ ವರ್ಡ್ ಯೂಸ್ ಮಾಡುವಾಗಲೇ ಅರ್ಥ ಆಗ್ಬಿಡುತ್ತೆ. ದೇವರು ವಿತೌಟ್ ಕಾಸ್, ಇಲ್ಲದೆ ಕಾರಣವಿಲ್ಲದೆ ಸುಮ್ಮ ಸುಮ್ಮನೆ ಯಾವುದನ್ನು ಮಾಡಿಲ್ಲ ಎಂಬುದಾಗಿ ಗೊತ್ತಾಗ್ತದೆ. ಹಾಗಾದರೆ ನಿಮ್ಮಲ್ಲಿ ನನ್ನಲ್ಲಿ ಅನೇಕರಲ್ಲಿ ಬರುವಂಥ ಪ್ರಶ್ನೆ, ಇದ್ಯಾಕೆ, ಅದ್ಯಾಕೆ, ಇದ್ಯಾಕೆ ಹೀಗಾಯಿತು, ಅದ್ಯಾಕೆ ಹಾಗಾಯಿತು, ಯಾಕೆ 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 ಎಂಬ ಪ್ರಶ್ನೆಗಳು ಪದೇ ಪದೇ ಬರ್ತಾ ಇರ್ತದೆ. ಕೆಲವರು ನಮ್ಮನ್ನು ಕೇಳ್ತಾರೆ, ದೇವರು ನನ್ನವರಾಗಿದ್ದರೆ, ನನ್ನನ್ನು ಪ್ರೀತಿಸ್ತಾ ಇದ್ರೆ ನನಗೆ ಯಾಕೆ ಕಷ್ಟಗಳು, ನನಗೆ ಯಾಕೆ ಈ ಶೋಧನೆಗಳು, ನನ್ನನ್ನೇ ಯಾಕೆ ದೇವರು ಮರೆತಂಗಿದ್ದಾರೆ, ನನ್ನ ವಿಷಯದಲ್ಲಿ ಮಾತ್ರ ಯಾಕೆ ದೇವರು ಕರುಣೆ ತೋರಿಸ್ತಾ ಇಲ್ಲ? ಈ ಪ್ರಶ್ನೆಗಳೆಲ್ಲ ನೀವು ಕೇಳ್ತಾ ಇರ್ತೀರಲ್ವ ಕೆಲವು ಸಾರಿ. ನನ್ನನ್ನೇ ಯಾಕೆ, ನಾನೇ ಯಾಕೆ, ನನಗೆ ಯಾಕೆ ಈ ಕಷ್ಟಗಳು, ಈ ವೇದನೆಗಳು, ಈ ಶೋಧನೆಗಳು, ಸಮಸ್ಯೆಗಳು ನನಗೆ ಯಾಕೆ ಯಾಕೆ ಅಂತ ಕೇಳ್ತಾ ಇದ್ದೀರಾ? ಕೆಲವು ಭಕ್ತರುಗಳು ತಮ್ಮ ಜೀವಿತದಲ್ಲಿ ನಡೆದ ಕಾರ್ಯಗಳು, ಘಟನೆಗಳನ್ನು ನೀವು ನಾನು ಗಮನಿಸಿ ತಿಳಿಯೋಣ. ಆಗ ನಮಗೆ ಅರ್ಥ ಆಗ್ತದೆ, ನಿಜ ದೇವರೇ ಸ್ವಾಮಿ, ನಾನೇನು ಅಂದ್ಕೊಂಡಿದ್ದೆ, ಈಗ ನನಗೆ ಅರ್ಥ ಆಗ್ತಾ ಇದೆ ಯಾಕೆ ಆ ದಿನ ನನಗೆ ಅದು ನಡೆದಿಲ್ಲ, ಯಾಕೆ ನನ್ನ ಜೀವಿತದಲ್ಲಿ ಇದು ನನಗೆ ಸಿಕ್ಕಿಲ್ಲ, ಇದು ನನಗೆ ಯಾಕೆ ಈ ರೀತಿ ನಡೀತು, ಈಗ ಅರ್ಥ ಆಗ್ತಾ ಇದೆ. ನಾವು ಮುಂದೆ ಹೋಗಿ ಹಿಂದಕ್ಕೆ ತಿರುಗಿ ನೋಡಿದಾಗ, ಅದು ನಾವು ಆ ಟೈಮಲ್ಲಿ ಹೊಂದಿದಾಗ, ಆ ಟೈಮಲ್ಲಿ ನಮಗೆ ಅದ್ಭುತ ನಡೆದಾಗ ನಮಗೆ ಅನುಭವ ಆಗ್ತದೆ, ನಮಗೆ ಗೊತ್ತಾಗ್ತದೆ, ಅದರ ಬಗ್ಗೆ ಚೆನ್ನಾಗಿ ನಾವು ನೋಡುತ್ತೇವೆ. ದೇವರು ಒಂದೊಂದಕ್ಕೂ ಒಂದು ಉದ್ದೇಶವನ್ನು, ಕಾರಣವನ್ನು ಇಟ್ಟಿರುತ್ತಾರೆ. ವಾಕ್ಯಗಳ ಮೂಲಕವಾಗಿ ನಿಮಗೆ ತಿಳಿಸುವುದಕ್ಕಿಂತ ಮುಂಚಿತವಾಗಿ ಒಂದೆರಡು ಮೂರು ಘಟನೆಯನ್ನ ಬಾಯಲ್ಲಿ ಹೇಳ್ಬಿಡ್ತೇನೆ. ದಾವೀದನು ತನ್ನ ಅಣ್ಣಂದಿರನ್ನ ನೋಡುವುದಕ್ಕೆ ಯುದ್ಧ ಭೂಮಿಗೆ ಹೋದನು. ಯುದ್ಧ ಭೂಮಿಗೆ ಹೋಗುವಾಗ ಅಲ್ಲಿ ಗೊಲ್ಯಾತನು ಚಾಲೆಂಜ್ ಹಾಕಿ, ನಿಮ್ಮಲ್ಲಿ ಯಾರಾದರೂ ಇದ್ದೀರಾ ಕೇಳ್ತಾರಲ್ವ, ಗಂಡಸರಿದ್ದೀರಾ, ನನ್ನ ಮೇಲೆ ಯುದ್ಧ ಮಾಡ್ಲಿಕ್ಕಿದ್ದೀರಾ, ದೇವರು ದೇವರು ಅಂತೀರಲ್ವಾ, ನೀವು ಬನ್ನಿ ನೋಡೋಣ, ನೋಡ್ಕೊಳ್ಳೋಣ ಬನ್ನಿ, ಏನ್ ಮಾಡೋಕ್ಕಾಗುತ್ತೆ ನಿಮ್ಮ ಕೈಯಲ್ಲಿ, ನನ್ನೊಬ್ಬನನ್ನ ನೀವು ಜಯಿಸಿ ನೋಡ್ರಿ, ನೀವು ನನ್ನನ್ನು ಒಬ್ಬನ್ನ ಜಯಿಸಿದರೆ ನನ್ನ ಎಲ್ಲ ಸೈನ್ಯವನ್ನು ಜಯಿಸಿದ ಹಾಗೆ ಎಂದು ಹೇಳಿ ಸವಾಲನ್ನು ಹಾಕ್ತಾ ಇರ್ತಾನೆ ಅವ್ರಿಗೆ. ಈತನು ಯಾಕೆ ಯುದ್ಧ ಭೂಮಿಗೆ ಹೋದನು? ಹೋದ ತಕ್ಷಣ ಅವರ ಅಣ್ಣಂದಿರು ಕೇಳ್ತಾರೆ, ನೀನ್ ಯಾಕೆ ಇಲ್ಲಿಗೆ ಬಂದೆ, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳಿದಾಗ ಸಹೋದರರು ದಾವೀದನು ಹೇಳ್ತಾನೆ, ಒಂದು ಕಾರಣ ಉಂಟು. ಅವನು ಬಂದಿರುವುದು ಊಟವನ್ನು ಕೊಡುವುದಕ್ಕೋ ಒಂದು ವೇಳೆ ಆರೋಗ್ಯ ವಿಚಾರಿಸಲಿಕ್ಕೋ ಬಂದಿರಬಹುದು. ಆದರೆ ಅಲ್ಲಿ ಏನು ಸಂಭವಿಸಿತು?
ಗೊಲ್ಯಾತನೆಂಬ ದೈತ್ಯವಾದ ಶತ್ರುವನ್ನ ಅವನನ್ನು ಎದುರಿಸಲಿಕ್ಕೆ ಬೇಕಾದ ಶಕ್ತಿಯನ್ನ ದೇವರು ದಾವೀದನಿಗೆ ಕೊಟ್ಟು ಅಲ್ಲಿಗೆ ಕಳುಹಿಸಿದನು. ನೋಡಿ, ಈ ಘಟನೆಯಿಂದ ನಿಮಗೆ ಅರ್ಥ ಆಗುತ್ತೆ, ದಾವೀದನು ಯಾಕೆ ಅಲ್ಲಿಗೆ ಹೋದನು, ಯಾವ ಉದ್ದೇಶಕ್ಕೆ ಹೋದನು, ಯಾಕೆ ದೇವರು ದಾವೀದನನ್ನು ಅಲ್ಲಿಗೆ ಕಳುಹಿಸಿದನು, ಆ ದಿನ ಯಾಕೆ ಕಳುಹಿಸಿದನು? ಯಾಕೆಂದ್ರೆ ಒಂದು ಉದ್ದೇಶದಿಂದ ಕಳುಹಿಸಿರುತ್ತಾನೆ. ಹಾಗೆ ಮೊದಲ ಅರಸನಾದಂಥ ಸೌಲನ ಜೀವಿತದಲ್ಲಿಯೂ ಕೂಡ ಅವನು ಯಾಕೆ ಕಳೆದು ಹೋದ ಕತ್ತೆಯನ್ನು ಹುಡುಕಿಕೊಂಡು ಹೋಗ್ತಾನೆ? ಕಳೆದು ಹೋದ ಕತ್ತೆಯನ್ನು ಹುಡುಕಿಕೊಂಡು ಹೋದ ಅವನನ್ನ ದೇವರು ಕಾಯ್ತಾ ಇದ್ದ. ದೇವರು ಕತ್ತೆ ಕಳೆದೋಗುವಂತೆ ಮಾಡಿದ, ಅದನ್ನು ಹುಡುಕಿಕೊಂಡು ಹೋಗುವಂತೆ ಮಾಡಿದ. ನನ್ನ ಪ್ರಿಯ ದೇವಜನವೇ, ಇವತ್ತು ನಿಮ್ಮ ಜೀವಿತದಲ್ಲಿ ಕೆಲವು ಯಾವುದೋ ಕಳೆದೋಗಿರುತ್ತದೆ, ಯಾವುದೋ ನಿಮಗೆ ಸಿಕ್ಕಿರೋದಿಲ್ಲ, ಎಲ್ಲೋ ಹೋಗಿ ನೀವು ಏನೋ ಮಾಡಕ್ ಹೋದಾಗ ಯಾರೋ ಬೈತಾರೆ, ಆದರೂ ಅಲ್ಲಿ ಹೋಗಿದ್ದಕ್ಕೆ ನಿಮಗೆ ಉದ್ದೇಶ ಉಂಟು. ಅವರ ಅಣ್ಣಂದಿರು ದಾವೀದನನ್ನ ಬೈತಾರೆ, ನಿನಗೇನು ಬೇರೆ ಕೆಲಸ ಇಲ್ವಾ, ಈ ಟೈಮಲ್ಲಿ ಯಾಕೆ ಬಂದೆ, ಇಲ್ಲಿಗೆ ಯಾಕೆ ಬಂದೆ ನೀನು ಅಂತ ಅವರು ಬೈತಾರೆ. ಬೈದದ್ದು ಒಂದು ವೇಳೆ ಬೈಗುಳ ಅಲ್ಲಿ ಕೆಟ್ಟದ್ದನಿಸಿದ್ರು, ಅವನು ಹೋಗಿದ್ದು ಒಂದು ಒಳ್ಳೆಯ ಉದ್ದೇಶಕ್ಕಾಗಿ. ಸೌಲನ ಕತ್ತೆ ಕಳೆದು ಹೋಗಿದ್ರೂ ಕೂಡ ಒಂದು ಕಳೆದು ಹೋಗಿದ್ದು ಒಂದು ಉದ್ದೇಶಕ್ಕಾಗಿ. ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರ, ಇದರಿಂದ ದೇವರು ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಏನು ಮಾತನಾಡ್ತಾ ಇದ್ದಾರೆ ಅಂದರೆ, ನಮ್ಮ ಜೀವಿತದಲ್ಲಿ ಏನೋ ಕಳೆದೋಗಿದ್ದು, ಏನೋ ಸಿಗದೆ ಹೋದದ್ದು, ಯಾರೋ ನಮ್ಮನ್ನು ಬೈದಿದ್ದು, ಯಾರೋ ನಮ್ಮನ್ನು ಕೆಲಸದಿಂದ ತೆಗೆದಿದ್ದು, ಇನ್ನೂ ನಮ್ಮ ಜೀವಿತದಲ್ಲಿ ಕೆಲಸ ಸಿಗ್ತಾ ಇಲ್ಲ, ಮದುವೆ ಆಗಿಲ್ಲ, ಗರ್ಭಫಲ ಸಿಗ್ತಾ ಇಲ್ಲ, ನಾನು ಅಂದುಕೊಂಡ ವ್ಯಾಪಾರ ನಷ್ಟ ಆಗ್ತಾ ಇದೆ, ನಾನು ಅನಿಸಿದ್ದು ಈ ರೀತಿ ಆಗ್ತಾ ಇದೆ, ಎಲ್ಲವೂ ತಾರುಮಾರಾಗ್ತಾ ಇದೆ, ನಾನು ಅಂದುಕೊಂಡಿದ್ದು ಯಾವುದೂ ನಡೀತಾ ಇಲ್ಲ ಅಂತ ನೀವು ಆಲೋಚನೆ ಮಾಡ್ತಾ ಇದ್ರೆ, ದೇವರು ಪ್ರತಿಯೊಂದಕ್ಕೂ ಒಂದು ಉದ್ದೇಶವನ್ನು ಇಟ್ಟಿರ್ತಾರೆ. ದೇವರು ಯಾವುದನ್ನು ಸುಮ್ಮನೆ ನಿಮ್ಮ ಜೀವಿತದಲ್ಲಿ ಮಾಡುವುದಿಲ್ಲ. ಅದನ್ನು ದೇವರು ಅನುಮತಿಸಿದರೆ ನಿಮ್ಮ ಜೀವಿತದಲ್ಲಿ ಉತ್ತಮವಾದದ್ದನ್ನು, ಒಳ್ಳೆಯದನ್ನ ಕೊಟ್ಟೇ ಕೊಡುತ್ತಾರೆ ಎಂಬುದಾಗಿ ಸಿದ್ಧ ಮನಸ್ಸಿನಿಂದ ಅಂಗೀಕರಿಸಿದರೆ ದೇವರನ್ನ ನಂಬಿರುವಂಥ ನಿಮಗೆ ಅದು ನಡೆದೇ ನಡೆಯುತ್ತದೆ. ಆಮೇನ್. ನಂಬಬೇಕು ನಾವು, ನಂಬಬೇಕು ನಾವು. ನಂಬುವಾಗಲೇ ದೇವರು ಅದ್ಭುತವಾಗಿ ನಮಗೆ ಕಾರ್ಯವನ್ನು ಮಾಡುವಂಥವರು ಆಗಿದ್ದಾರೆ. ಇನ್ನು ವಾಕ್ಯಗಳ ಮೂಲಕವಾಗಿ ನಾವು ಮುಂದಕ್ಕೆ ಹೋಗುವಾಗ ಅನೇಕ ಉದಾಹರಣೆಗಳ ಮೂಲಕ ನಾವು ನೋಡಬಹುದು ಈ ವಿಷಯವನ್ನ. ಅಬ್ರಹಾಮನು ತನ್ನ ಆಶೀರ್ವಾದಕರವಾದಂಥ ಮಗನಾದ ಇಸಾಕನನ್ನ ಕೊಡುವುದಕ್ಕಿಂತ ಮುಂಚೆ ಯಾಕೆ ಇಪ್ಪತ್ತೈದು ವರ್ಷಗಳ ಕಾಲ ದೇವರು ಕಾಯಿಸಿದನು? ಅಬ್ರಹಾಮನೇನು ಮಾಡ್ತಾ ಇದ್ದಾನೆ? ಹುಡುಕಾಡ್ತಾ ಇದ್ದಾನೆ, ನನಗೆ ಹೇಗೆ ಮಕ್ಕಳಾಗ್ತಾರೆ, ನನಗೆ ಹೇಗೆ ಮಗು ಸಿಗ್ತದೆ. ಅದರಿಂದನೇ ಸಾರಳ ಮೂಲಕವಾಗಿ ಒಬ್ಬ ಮಗನನ್ನು ಹೊಂದಿಕೊಳ್ಳಲಿಕ್ಕೆ ಪ್ರಯತ್ನಿಸಿದನು. ಆದರೆ ದಾಸಿಯ ಮೂಲಕವಾಗಿ ಆಗುವಲ್ಲ, ನಿನ್ನ ನಿನ್ನ ಸಂತಾನ ನಿನ್ನ ಹೆಂಡತಿಯ ಮೂಲಕ, ಸಾರಳ ಮೂಲಕ ಅಂತ ದೇವರು ಹೇಳುತ್ತಾನೆ. ಅನ್ನೋದು ಕೊಡ್ತಾ ಇದ್ದಾನೆ. ಯಾಕೆ ದೇವರು ಈ ರೀತಿ ಕಾಯುವಂತೆ ಮಾಡ್ತಾ ಇದ್ದಾನೋ ಅಂತ ಹೇಳಿ ಬಾಧೆ ಪಟ್ಟಿರ್ಬೋದು. ಪ್ರೀತಿಯ ದೇವಜನವೇ, ಇವತ್ತು ನಮ್ಮ ತಂದೆಯಾದ ದೇವರು ನಿಮ್ಮ ಜೀವಿತದಲ್ಲಿ ತಡ ಮಾಡುವುದಕ್ಕೂ, ಕೆಲವು ಕಳೆದು ಹೋಗುವುದಕ್ಕೂ, ಕೆಲವರು ಮಾರ್ಪಡದೆ ಇರುವುದಕ್ಕೂ, ಕೆಲವು ನೋವು ನೀವು ಅನುಭವಿಸ್ತಾ ಇದ್ದರೆ, ಕೆಲವು ನಷ್ಟ ನೀವು ಅನುಭವಿಸ್ತಾ ಇದ್ದರೆ ದೇವರು ಉದ್ದೇಶವನ್ನು ಇಟ್ಟುಕೊಂಡಿದ್ದಾರೆ ಎಂಬುದನ್ನು ಮಾತ್ರ ಮರೆತು ಹೋಗಬೇಡ್ರಿ. ಇದನ್ನು ನಾನು ಹೇಳ್ತಾ ಇಲ್ಲ, ದೇವರ ವಾಕ್ಯವು ಹೇಳ್ತಾ ಇದೆ. ಎಚ್ ಕೆ ಎಲ್ ಹದಿನಾಲ್ಕು ಇಪ್ಪತ್ತ್ ಮೂರರಲ್ಲಿ ನಾನು ಯಾವುದನ್ನು ಸುಮ್ಮನೆ ಮಾಡಿದ್ದಲ್ಲವೆಂದು ನಿಮಗೆ ತಿಳಿದು ಬರುವುದು. ಯೆರೂಸಲೇಮಿನ ಕುರಿತಾಗಿ ಮಾತನಾಡ್ತಾ ಇದ್ದರೂ ಕೂಡ ಇದು ಪ್ರತಿಯೊಬ್ಬ ಮಾನವನ ಜೀವಿತದಲ್ಲಿ, ಅದರಲ್ಲಿ ಪ್ರತ್ಯೇಕವಾಗಿ ದೇವರನ್ನ ನಂಬಿರುವಂಥ ಮಕ್ಕಳ ಜೀವಿತದಲ್ಲಿ ಖಂಡಿತವಾಗಿ ದೇವರು ಒಂದು ಉದ್ದೇಶಪೂರ್ವಕವಾಗಿ ನಿಮ್ಮನ್ನ ನನ್ನನ್ನು ಆತನು ಹಾದು ಹೋಗುವಂತೆ ಮಾಡ್ತಾ ಇರ್ತಾನೆ. ಬಂಗಾರ ಪುಟಕ್ಕೆ ಹಾಕುವುದರ ಉದ್ದೇಶ ಏನು ಗೊತ್ತಾ ಪ್ರಿಯರೇ? ಅದು ಶುದ್ಧವಾಗಬೇಕೆಂಬುದಾಗಿ. ಒಂದು ಶಿಲ್ಪಿಯ ಕೈಯಲ್ಲಿ ಒಂದು ಕಲ್ಲನ್ನು ಕೊಟ್ಟಾಗ, ಶಿಲ್ಪಿಯ ಕಲ್ಲನ್ನು ಒಡೆಯುತ್ತಿದ್ದಾಗ ಆ ಕಲ್ಲು ಒಂದು ವೇಳೆ ಒಂದು ವೇಳೆ ಮಾತಿದ್ರೆ, ಬಾಯಿದ್ರೆ, ಅಯ್ಯೋ ನಾನು ಚೆನ್ನಾಗಿದ್ದೆ ಅಲ್ವಾ, ನನ್ನನ್ನು ಯಾಕೆ ಶಿಲ್ಪಿ ಕೈಯಲ್ಲಿ ಕೊಟ್ರಿ, ಇದೋ ಸುತ್ತಿಯಲ್ಲಿ ಹೊಡಿತಾ ಇದ್ದಾನೆ, ಇದೋ ಉಳಿಯಲ್ಲಿ ಹೊಡಿತಾ ಇದ್ದಾನೆ, ನನ್ನ ಎಲ್ಲವನ್ನ ತೆಗೀತಾ ಇದ್ದಾನೆ, ನನಗೆ ನೋವಾಗ್ತಾ ಇದೆ, ನನಗೆ ನೋವಾಗ್ತಾ ಇದೆ ಎಂದು ಅದು ಅಂತ ಇತ್ತೇನೋ. ಆದರೆ ಅದಕ್ಕೊಂದು ಉದ್ದೇಶ ಇದೆ. ಶಿಲ್ಪಿ ಕಲ್ಲನ್ನ ಒಡೆಯುವುದಕ್ಕೆ ಒಂದು ಉದ್ದೇಶ ಇದೆ. ಆ ಶಿಲ್ಪಿ ಒಡೆಯುವಾಗ ಅದಕ್ಕೊಂದು ರೂಪ ಬರುತ್ತದೆ. ಎಲ್ಲರೂ ಬಂದು ಆ ಒಂದು ವೇಳೆ ಶಿಲೆ ಆಗಿರುವಾಗ ನಮಸ್ಕಾರ ಮಾಡುತ್ತಾ, ಓ ಎಷ್ಟು ಚೆನ್ನಾಗಿದೆ ಇದು ಅಂತ ನೋಡಿ ಸಂತೋಷ ಪಡುವಾಗ ಆ ಶಿಲೆ ಒಂದು ವೇಳೆ ಮಾತಿದ್ರೆ, ಕಣ್ಣಿದ್ರೆ, ಇದೇನಪ್ಪ ನಾನು ನನ್ನ ನಾನು ಕಲ್ಲು ತಾನೆ, ನನಗೆ ಯಾಕೆ ಇಷ್ಟು ಗೌರವ ಕೊಡ್ತಾ ಇದ್ದಾರೆ? ಎಲ್ಲ ಏಟುಗಳು ತಿನ್ನುವಾಗ ಅಲ್ವಾ, ಈ ಶಿಲೆಗೆ ಏಟು ಬೀಳುವಾಗ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ, ನಾನು ಒಬ್ಬನೇ ಇದ್ದೆ. ಎಷ್ಟು ಅರ್ಥಪೂರ್ಣವಾದಂಥ ಒಂದು ಭಾಗ ಗೊತ್ತಾ ಇದು ಪ್ರಿಯ ದೇವಜನವೇ. ಆ ಕಲ್ಲು ಒಂದು ವೇಳೆ ಒಂದು ವೇಳೆ ಮನುಷ್ಯರ ಹಾಗಿದ್ದಿದ್ರೆ ಆಲೋಚನೆ ಮಾಡ್ರಿ, ಅಯ್ಯೋ ನನ್ನನ್ನು ಒಡೆದು ಒಡೆದು ನನ್ನ ಪಕ್ಕೆಗಳೆಲ್ಲ ತೆಗೆದು ತೆಗೆದು ನನ್ನನ್ನೆಲ್ಲ ದಪ್ಪಗಿದ್ದ ನನ್ನನ್ನು ಸಣ್ಣಗೆ ಮಾಡಿಬಿಟ್ರು, ಎಲ್ಲ ಹೋಗ್ತಾ ಇದೆ, ನಾನು ಅಳ್ತಾ ಇದ್ದೇನೆ, ನಾನು ಗೋಳಾಡ್ತಾ ಇದ್ದೇನೆ, ನನಗೆ ಯಾರು ಹೇಳ್ಕೊಳಕ್ಕಿಲ್ವೇ, ನನ್ನನ್ನು ಯಾರೂ ನೋಡ್ತಾ ಇಲ್ವೇ, ನನ್ನನ್ನು ಬಿಡಿಸೋರಿಲ್ವೇ ಅಂತ ಆ ಕಲ್ಲು ಒಂದು ವೇಳೆ ಬಾಯಿ ಇದ್ದಿದ್ರೆ ಒಂದು ವೇಳೆ ಆ ರೀತಿಯಾಗಿ ಓಡಾಡ್ತಾ ಇತ್ತೇನೋ. ಆದರೆ ಅದು ಬಾಯಿ ಇಲ್ಲದೆ ಇರುವಾಗ ನನ್ನ ಪ್ರಿಯ ದೇವಜನವೇ ನೋಡ್ರಿ, ಅದಕ್ಕೆ ಗಾಯಗಳಾಗ್ಬೋದು, ನೋವುಗಳಾಗ್ಬೋದು, ಆದರೆ ಎಲ್ಲರೂ ನೋಡಿ ಸಂತೋಷ ಪಡಿ ಅದನ್ನು ಫೋಟೋ ತಗೊಳ್ಳುವಾಗ ಒಂದು ವೇಳೆ ಕಣ್ಣು ಬಾಯಿ ಮೂಗಿದ್ರೆ ಎಷ್ಟು ಖುಷಿ ಪಡ್ತಾ ಇತ್ತು. ಅಯ್ಯಯ್ಯೋ, ನಾನು ಎಷ್ಟು ಬೈಕೊಳ್ತಾ ಇದ್ದೆ ಶಿಲ್ಪಿಯನ್ನ, ನನ್ನನ್ನು ಯಾಕೆ ಹೊಡಿತಾ ಇದ್ದಾನೆ, ನನಗೆ ಯಾಕೆ ಏಟು ಹೊಡಿತಾ ಇದ್ದಾನೆ, ನನ್ನನ್ನು ಯಾಕೆ ತೆಗಿತಾ ಇದ್ದಾನೆ ಅಂತ ಬೈಕೊಳ್ತಾ ಇದ್ದೆ. ಆದರೆ ನೋಡಿದ್ರೆ ಆ ಗಾಯ ಆಗುವಾಗ ನೋವಿತ್ತೆ. ಆದರೆ ಈಗ ನನಗಿದ್ದಂಥ ಮರ್ಯಾದೆಗಿಂತಲೂ ಹೇಳಿಕೊಳ್ಳಲಾರದಷ್ಟು ಮರ್ಯಾದೆ ನನಗೆ ಬಂದಿದೆ ಎಂದು ಹೇಳಿ ಆ ಒಂದು ಕಲ್ಲು ಸಂತೋಷ ಪಡುತ್ತದೆ. ನನ್ನ ಪ್ರಿಯ ದೇವಜನವೇ, ಹಾಗೆ ನಿಮ್ಮ ನನ್ನ ಜೀವಿತದಲ್ಲಿಯೂ ಕೂಡ ಅನೇಕ ಸಾರಿ ಏಟು ಬೀಳುವಾಗ, ರೋಗ ಬರುವಾಗ, ನಷ್ಟ ಆಗುವಾಗ, ಕಳೆದು ಹೋಗುವಾಗ, ಸಿಗದೇ ಇದ್ದಾಗ ನಮ್ಮ ಜೀವಿತವು ಹೇಗಿರ್ತದಂದ್ರೆ, ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಇರ್ತದೆ. ಆದರೆ ಒಪ್ಪಿಸಿಕೊಡುವಾಗ ದೇವರು ಯಾವುದನ್ನು ಸುಮ್ಮನೆ ಮಾಡುವುದಿಲ್ಲ, ಆತನು ಉದ್ದೇಶಪೂರ್ವಕವಾಗಿ ಮಾಡ್ತಾನೆ. ಜೇಡಿ ಮಣ್ಣು ಗೂಡ ಕುಂಬಾರನ ಕಾಲು ಕೆಳಗೆ ತುಳಿಯಲ್ಪಟ್ಟು, ಚಕ್ರದ ಮೇಲೆ ಸುತ್ತಲ್ಪಟ್ಟು, ಬೆಂಕಿಯಲ್ಲಿ ಸುಡಲ್ಪಟ್ಟು ಬರುವಾಗ ಅಯ್ಯಯ್ಯೋ ಅಯ್ಯಯ್ಯೋ, ಇದೇನಪ್ಪಾ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನನ್ನನ್ನು ತೆಗೀತಾ ಇದ್ದಾರೆ, ಎಷ್ಟು ಕ್ರೂರಿಗಳಿವರು, ಎಷ್ಟು ಕೆಟ್ಟವರಿವರು ಅಂತ ಅಂದುಕೊಳ್ಳುತ್ತಾ ಇರಬಹುದು. ಆದರೆ ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯವೇ ಹೇಳುತ್ತಾ ಇದೆ, ಆದರೂ ದೇವರು ಏನು ಮಾಡ್ತಾನಂತೆ, ಆ ಒಂದು ಮಡಿಕೆಯನ್ನು ಸುಂದರವಾಗಿ ಮಾಡಿದಾಗ ಅದರ ಮರ್ಯಾದೆನೇ ಒಂದು ಥರ ಇರುತ್ತದೆ. ಆ ರೀತಿಯಾಗಿ ನೋಡಿದರೆ ದೇವರು ನಮ್ಮ ಜೀವಿತದಲ್ಲಿ ಕೂಡ ಒಂದು ಉತ್ತಮವಾದದ್ದನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ ಎಂಬುದನ್ನು ನಾವು ಮರೆತು ಹೋಗಬಾರದು ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಹಾಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಇವತ್ತು ನಿಮ್ಮನ್ನು ನನ್ನನ್ನು ಒಂದು ವೇಳೆ ಕುಂಬಾರನ ಹಾಗೆ, ಶಿಲ್ಪಿಯ ಹಾಗೆ ನಮ್ಮನ್ನು ಕೆತ್ತುತ್ತಾ ಇರ್ಬೋದು, ಕೆಲವು ಸಾರಿ ದೇವರು ಶಿಕ್ಷಿಸ್ತಾ ಇರ್ಬೋದು, ಬೆಂಕಿಯಲ್ಲಿ ಹಾಕುವ ಅನುಭವ ಆಗ್ತಾ ಇರಬಹುದು. ಇನ್ನೂ ಸಿಕ್ಕಲಿಲ್ವಲ್ಲ, ಇನ್ನೂ ಏನೂ ಆಗಲಿಲ್ವಲ್ಲ, ಇನ್ನೂ ಸಮಯ ಈ ರೀತಿ ಆಯ್ತಲ್ವಾ ಅಂತ ಅಂದುಕೊಳ್ತಾ ಇರಬಹುದು. ಕರ್ತನು ಒಂದು ಉದ್ದೇಶವನ್ನು ನಿಮ್ಮ ಜೀವಿತದಲ್ಲಿ ಇಟ್ಟಿದ್ದಾನೆ. ನಿಮಗೆ ಗೊತ್ತಾ, ಯೋಸೇಫನ ಜೀವಿತದಲ್ಲಿ ಯೋಸೇಫನು ಅವನ ತಂದೆ ಪ್ರಶ್ನಿಸಿದಾಗ, ಅಣ್ಣಂದಿರವನ್ನು ವಿರೋಧಿಸಿದಾಗ, ದೇವರು ಯಾಕೆ ನನ್ನನ್ನು ಈ ರೀತಿಯಾಗಿ ಹಾದು ಹೋಗಿಸ್ತಾ ಇದ್ದಾನೆ ಅಂತ ಅವನಿಗೆ ಗೊತ್ತಿಲ್ಲ. ಅವನನ್ನು ಮಾರಿದಾಗ ಅವನಿಗೆ ಯಾಕೆ ಮಾರ್ತಾ ಇದ್ದಾರೆ ಅಂತ ಗೊತ್ತಾಗಲಿಲ್ಲ. ದೇವರೇ ಯಾಕೆ ಮಾರ್ತಾ ಇದ್ದಾರೆ ಗೊತ್ತಿಲ್ಲ. ಅವನ ಪೋಟಿಪರ್ನ ಮನೆಯಲ್ಲಿ ನಂಬಿಗಸ್ತನಾಗಿದ್ದ ತಾನೇ, ಅವನನ್ನು ಸೆರೆಮನೆಯಲ್ಲಿ ಯಾಕೆ ಹಾಕಿದ್ರು ಗೊತ್ತಿಲ್ಲ. ಈ ರೀತಿ ಬರಗಾಲ ಯಾಕೆ ಬಂತೋ ಗೊತ್ತಿಲ್ಲ. ಏಕೆ ಅವನನ್ನ ಆ ಪರೋ ಅಲ್ಲಿ ಅಲ್ಲಿನ ಮಂತ್ರಿ ಯಾಕೆ ಅವನನ್ನ ಒಂದು ಪ್ರಧಾನಮಂತ್ರಿಯಾಗಿ ರಾಜನು ಮಂತ್ರಿ ಪ್ರಧಾನಮಂತ್ರಿಯಾಗಿ ಮಾಡಿದನು ಗೊತ್ತಿಲ್ಲ. ಯಾವಾಗ ಈ ಕಷ್ಟಗಳನ್ನೆಲ್ಲ ಹಾದು ಹೋದನು ಗೊತ್ತಾಗಲೇ ಇಲ್ಲ. ಯಾವಾಗ ಯೋಸೇಫನಿಗೆ ಓ ನಡೆದಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಯಾವಾಗ ಗೊತ್ತಾಯಿತು ಗೊತ್ತಾ? ಯಾವಾಗ ಬರಗಾಲ ಬಂದು ಎಲ್ಲ ಆಗಿ ತನ್ನ ಅಣ್ಣಂದಿರು ತನ್ನ ತಂದೆಯೂ ಬಂದು ಅವನ ಮುಂದೆ ಅಡ್ಡ ಬಿದ್ದರು, ಆವಾಗ ಅರ್ಥ ಆಯಿತು. ಓ, ಅವ್ರಿಗೆ ಹೇಳ್ತಾನೆ ಅಣ್ಣಂದರಿಗೆ, ಇದು ನಿಮ್ಮ ತಪ್ಪಲ್ಲ, ದೇವರು ನನ್ನನ್ನು ನಿಮಗಿಂತ ಮುಂಚಿತವಾಗಿಯೇ ತನ್ನ ಕೃತ್ಯವನ್ನು ಮಾಡುವುದಕ್ಕಾಗಿ ನನ್ನನ್ನು ಇಲ್ಲಿಗೆ ಮುಂದೇನೆ ಮುಂಚೇನೆ ಕಳುಹಿಸಿದ್ದಾನೆ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯಾ. ಇದು ನನ್ನ ಪ್ರಿಯ ದೇವಜನವೇ, ಅದೇ ಯೋಸೇಫನು ಹೇಳ್ತಾ ಇದ್ದಾನೆ, ನನ್ನನ್ನು ದೇವರು ಮುಂಚೆನೇ ಪ್ಲಾನ್ ಮಾಡಿ ಇಲ್ಲಿಗೆ ಕಳುಹಿಸಿದ್ದಾನೆ, ಆತ ನನ್ನನ್ನು ಸುಮ್ಮನೆ ಇಲ್ಲಿಗೆ ಕಳುಹಿಸಲಿಲ್ಲ.
ಸುಮ್ಮನೆ ದೇವರು ನನ್ನನ್ನು ಇಲ್ಲಿಗೆ ಕಳುಹಿಸಲಿಲ್ಲ, ಒಂದು ಉದ್ದೇಶಕ್ಕಾಗಿ ದೇವರು ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ. ಇವತ್ತು ಕೆಲವು ಹಾಸ್ಟೆಲಲ್ಲಿರುವಂಥ ಮಕ್ಕಳು ಅಂದ್ಕೊಳ್ತಾರೆ, ಅಯ್ಯೋ ನನ್ನನ್ನು ಹಾಸ್ಟೆಲ್ ಕಳಿಸ್ಬಿಟ್ರು, ಯಾವ ಉದ್ದೇಶಕ್ಕಾಗಿ ಕಳಿಸಿದ್ರು? ಅಯ್ಯೋ ನನಗೆ ಎಕ್ಸಾಮ್ಸನ್ನು ಇಡ್ತಾ ಇದ್ದಾರೆ, ಯಾವ ಉದ್ದೇಶಕ್ಕಾಗಿ ಎಕ್ಸಾಮ್ಸನ್ನು ಇಡ್ತಾ ಇದ್ದಾರೆ? ಅಯ್ಯೋ ಈ ಇಂಟರ್ವ್ಯೂಸನ್ನು ಇಡ್ತಾ ಇದ್ದಾರೆ, ಯಾವ ಉದ್ದೇಶಕ್ಕಾಗಿ ಇಂಟರ್ವ್ಯೂಸನ್ನು ಇಡ್ತಾ ಇದ್ದಾರೆ? ಯಾಕೆಂದರೆ ಒಂದು ಉದ್ದೇಶ ಇರುತ್ತದೆ. ಹಾಗೆಯೇ ದೇವರು ಕೂಡ ನಮ್ಮ ಜೀವಿತದಲ್ಲಿ ಯಾವುದನ್ನು ಸುಮ್ಮನೆ ಮಾಡುವುದಿಲ್ಲ. ಆತನು ಒಂದು ಉದ್ದೇಶದಿಂದ ನಮ್ಮ ಜೀವಿತದಲ್ಲಿ ಒಂದು ಕೃತ್ಯಗಳನ್ನು ಮಾಡುತ್ತಾ ಇರುತ್ತಾನೆಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ಕೆಲವು ಸಾರಿ ಕೆಲವರು ಪ್ರಶ್ನೆ ಮಾಡ್ತಾರೆ, ದೇವರು ಒಳ್ಳೆಯವನಾದರೆ ಈ ಲೋಕದಲ್ಲಿ ಯಾಕೆ ಕ್ಷಾಮ, ಯಾಕೆ ಬರಗಾಲ, ಯಾಕೆ ಯುದ್ಧಗಳು? ಯಾಕೆಂದರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯೆಹೆಜ್ಕೇಲನ ಗ್ರಂಥ ಹದಿನಾಲ್ಕನೇ ಅಧ್ಯಾಯದ ಇದೇ ಅಧ್ಯಾಯದ ಇಪ್ಪತ್ತೊಂದನೇ ವಚನದಲ್ಲಿ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನಾನು ಖಡ್ಗ, ಕ್ಷಾಮ, ದುಷ್ಟಮೃಗ, ವ್ಯಾಧಿ ಎಂಬಿ ನಾಲ್ಕು ಬಾಧೆಗಳನ್ನು ಯೆರೂಸಲೇಮಿನ ಮೇಲೆ ಒಟ್ಟಿಗೆ ತಂದು ಜನ ಪಶುಗಳನ್ನು ನಿರ್ಮೂಲ ಮಾಡುವಾಗ ಹೇಳತಕ್ಕದ್ದೇನು? ಇದೇನಿದು ದೇವರ ವಾಕ್ಯ ಹೇಳ್ತಾ ಇದೆ, ನಾನೇ ಖಡ್ಗ ಅಂದ್ರೆ ಯುದ್ಧ, ನಾನೇ ಕ್ಷಾಮ ಅಂದ್ರೆ ಬರಗಾಲ, ನಾನೇ ದುಷ್ಟ ಮೃಗ ಅಂದ್ರೆ ಕ್ರೂರ ಮೃಗಗಳು, ನಾನೇ ವ್ಯಾಧಿ ಎಂಬಿ ನಾಲ್ಕು ಬಾಧೆಗಳನ್ನು ಯೆರೂಸಲೇಮಿನ ಮೇಲೆ ಒಟ್ಟಿಗೆ ಕಳಿಸ್ತಾ ಇದ್ದೇನೆ. ಯೆರೂಸಲೇಮಿನ ಕುರಿತಾಗಿ ನಾವು ಮಾತನಾಡುತ್ತಾ, ಯೆರೂಸಲೇಮಿಗೆ ಇದು ಯಾಕೆ ಬಂತು, ಇದು ಏನಕ್ಕೆ ಬಂತು ಅಂತ ಅವರು ಅವರು ತಿಳ್ಕೊಳ್ಳಬೇಕ. ಯಾಕೆಂದ್ರೆ ಯೆಹೆಜ್ಕೇಲನ ಇದು ಹದಿನಾಲ್ಕನೇ ಅಧ್ಯಾಯದ ಒಂದರಿಂದ ಕೆಲವು ವಚನಗಳನ್ನು ನೀವು ಓದಿದ್ರೆ ಅಲ್ಲಿ ಅರ್ಥ ಆಗ್ತದೆ. ಇಸ್ರಾಯೇಲಿನ ಹಿರಿಯರಲ್ಲಿ ಕೆಲವರು ಬಂದು ನನ್ನ ಮುಂದೆ ಕೂತುಕೊಂಡಿರುವಾಗ ಯೆಹೋವನು ಈ ವಾಕ್ಯವನ್ನ ನನಗೆ ಅನುಗ್ರಹಿಸಿದನು, ನರಪುತ್ರನೇ, ಇವರು ತಮ್ಮ ಬೊಂಬೆಗಳನ್ನ ಮನಸ್ಸಿನಲ್ಲಿ ನೆಲೆಗೊಳಿಸಿ, ತಮ್ಮ ಬೊಂಬೆಗಳನ್ನ ಮನಸ್ಸಿನಲ್ಲಿ ನೆಲೆಗೊಳಿಸಿ ತಮಗೆ ಪಾಪಕಾರಿಯಾದ ವಿಘ್ನವನ್ನು ತಮ್ಮ ಮುಂದೆ ಇಟ್ಟುಕೊಂಡಿದ್ದಾರೆ. ತಾವು ಬೊಂಬೆಗಳು ಅಂದರೆ ವಿಗ್ರಹಾರಾಧನೆ ಮಾಡುತ್ತಾ ಅವರು ಬಂದು ನನ್ನ ಮುಂದೆ ಸುಮ್ಮನೆ ಕೂತ್ಕೊಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ವಿಘ್ನವನ್ನು ಅವರೇ ತಂದಿಟ್ಕೊಂಡಿದ್ದಾರೆ, ನಾನೇನು ಮಾಡಿಲ್ಲ, ಅವರು ಮಾಡಿದ್ದಕ್ಕೆ ತಕ್ಕದ್ದಾಗಿ ಇದು ಮಾಡ್ತಾ ಇದೆ. ಇಂಥವರಿಗೆ ನಾನು ದೈವೋತ್ತರವನ್ನು ದಯಪಾಲಿಸುವುದು ಯುಕ್ತವೋ? ಎಂದಿಗೂ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಸ್ರಾಯೇಲ ಕುರಿತಾಗಿ ಅಂದರೆ ನಾವು ಇವತ್ತು ನಮ್ಮ ಸಭೆಯ ಕುರಿತಾಗಿ ದೇವರು ಹೇಳ್ತಾ ಇದ್ದಾನೆ, ನಾನು ಸರಿಪಡಿಸಲಿಕ್ಕೆ ನೋಡ್ತಾ ಇದ್ದೇನೆ, ಇವರನ್ನ ಹೇಗಾದರೂ ಮಾಡಿ ಸರಿಪಡಿಸಬೇಕೆಂದು ನೋಡುತ್ತಾ ಇದ್ದೇನೆ, ಇವರು ಸರಿ ಹೋಗುತ್ತಾರಾ ಎಂದು ನೋಡುತ್ತಾ ಇದ್ದಾನೆ ಎಂಬುದಾಗಿ. ಪ್ರೀತಿಯ ದೇವಜನವೇ, ದೇವರ ವಾಕ್ಯವು ಹೇಳುತ್ತಾ ಇದೆ, ನಮ್ಮನ್ನು ನಮ್ಮ ಹೃದಯಗಳನ್ನು ದೇವರು ಸರಿಪಡಿಸಬೇಕೆಂದು ಆಶಿಸುತ್ತಾ ಇದ್ದಾರೆ ಎಂಬುದಾಗಿ. ಈ ಯೆರೆಮೀಯನ ಗ್ರಂಥದಲ್ಲಿ ಹದಿನೇಳನೇ ಅಧ್ಯಾಯ ಒಂಬತ್ತರಿಂದ ಹತ್ತು ವಚನಗಳನ್ನು ನಾವು ನೋಡುತ್ತೇವೆ. ಹೃದಯವು ಎಲ್ಲಕ್ಕಿಂತ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ, ಅದನ್ನು ಯಾರು ತಿಳಿದಾರು? ಯೆಹೋವನಾದ ನಾನು ಪ್ರತಿಯೊಬ್ಬನಿಗೂ ಕರ್ಮಫಲವನ್ನು ಅವನವನ ನಡತೆಗೆ ತಕ್ಕ ಹಾಗೆ ಕೊಡಬೇಕೆಂದು ಹೃದಯವನ್ನು ಪರೀಕ್ಷಿಸುವವನು, ಅಂತರಿಂದ್ರಿಯವನ್ನು ಶೋಧಿಸುವವನು ಆಗಿದ್ದೇನೆ ಎಂದು ಹೇಳುತ್ತಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಲೆಲೂಯಾ. ಯೇಸುವಿನ ನಾಮದಲ್ಲಿ ವಂದನೆ ಹೇಳ್ತಾ ಇದ್ದಾರೆ. ಹೃದಯವು ಎಲ್ಲದಕ್ಕಿಂತ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ, ಅದನ್ನು ಯಾರು ತಿಳಿದಾರು? ಯೆಹೋವನಾದ ನಾನು ಪ್ರತಿಯೊಬ್ಬನಿಗೆ ಕರ್ಮ ಫಲಕ್ಕೆ ಅದ ಅವನವನ ನಡತೆಗೆ ತಕ್ಕ ಆಗ ನಾನೇನು ಮಾಡ್ತೇನೆ, ಅವನು ಕೊಡುತ್ತೇನೆ ಅಂತ ಹೇಳ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಇವತ್ತು ನಮಗೆ ಈ ಕಷ್ಟಗಳು, ಈ ಪ್ರಯಾಸಗಳು ಯಾಕೆ ಬರ್ತಾ ಇದೆ ಅಂತ ಹೇಳಿದರೆ, ಇದೆಲ್ಲ ಯಾಕೆ ದೇವರು ಅನುಮತಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಯಾಕೆ ಯಾಕೆ ಎಂಬ ಪ್ರಶ್ನೆಗಳು, ಕೆಲವು ಸಾರಿ ನಾವು ಮಾಡಿದ ತಪ್ಪುಗಳು, ನಾವು ನಡ್ಕೊಂಡ ರೀತಿಗಳು, ನಮಗಾದಂಥ ಅನುಭವಗಳು, ಇದೆಲ್ಲವನ್ನ ದೇವರು ಹೇಳುತ್ತಾ ಇದ್ದಾನೆ, ನೀವೇ ಮಾಡಿಕೊಂಡ್ರಿ, ನಾನು ಸುಮ್ಮನೆ ಮಾಡೋದಿಲ್ಲ. ನೀವು ಕೇಳ್ಬೋದು, ಯಾಕೆ ಅಪಘಾತ ಆಯಿತು, ಯಾಕೆ ರೋಗ ಬಂತು, ಯಾಕೆ ಮರಣ ಬಂತು, ಯಾಕೆ ಬರಗಾಲ ಬಂತು, ಯಾಕೆ ವ್ಯಾಧಿ ಬಂತು, ಯಾಕೆ ಈ ರೋಗ ಬಂತು, ಈ ಕೊರೋನಾ ಬಂತು, ಸುನಾಮಿ ಬಂತು ಎಂದು ನೀವು ಯಾಕೆ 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 ಅಂತ ಪ್ರಶ್ನೆ ಕೇಳ್ತಾ ಇದ್ದೀರಲ್ವಾ? ಯಾಕೆಂದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಇಟ್ಕೊಂಡಿದ್ದೀರಾ, ನಿಮ್ಮ ಹೃದಯದಲ್ಲಿ ಬೇರೆದನ್ನು ಇಟ್ಕೊಂಡು ನನ್ನ ಮುಂದೆ ಬಂದು ಹೀಗೆ ಹಾಗೆ ಎಂದು ಹೇಳುತ್ತಾ ಇದ್ದೀರಲ್ವಾ? ಅದಕ್ಕೋಸ್ಕರವಾಗಿ ನಿಮ್ಮ ಹೃದಯಗಳನ್ನು ಪರೀಕ್ಷಿಸಿಕೊಳ್ಳಬೇಕೆಂದು, ನಿಮ್ಮ ಹೃದಯಗಳನ್ನು ಸರಿಪಡಿಸಬೇಕೆಂದು ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡುತ್ತಾ ಇದ್ದೇನೆ ಎಂದು ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ಇವತ್ತು ಕರ್ತನು ನಿಮಗೂ ನನಗೂ ಎಚ್ಚರಪಡಿಸಿ ಹೇಳುವಂಥ ಮಾತೇನೆಂದರೆ, ನಮಗೆ ದೇವರು ಸುಖ ಸುಮ್ಮನೆ ಯಾವ ಕಷ್ಟನೋ ದುಃಖನೋ ವೇದನೆಯೂ ಕೊಡಲ್ಲ. ಒಂದು ಕಾರಣ ಇದೆ. ನೀವು ಅನುಭವಿಸುವ ಕಷ್ಟಕ್ಕೆ, ರೋಗಕ್ಕೆ ಕಾರಣ ಇದೆ. ಸುಮ್ಮನೆ ಆತನು ಯಾವುದನ್ನು ಮಾಡುವುದಿಲ್ಲ. ಇವತ್ತು ಒಂದು ವೇಳೆ ದೇವರು ನಿಮ್ಮ ಜೀವಿತದಲ್ಲಿ ಯಾಕೆ ಮಾಡಿದ್ದಾರೆ ಎಂದು ಪರೀಕ್ಷಿಸಿಕೊಳ್ಳುತ್ತೀರಾ? ಇಲ್ಲವೇ ದೇವರೇ ಇದೇನಪ್ಪ ಎಂದು ನೀವು ತಿಳ್ಕೊಳ್ಳುತ್ತೀರಾ? ಕರ್ತನಿಗೆ ಸ್ತೋತ್ರ. ಕರ್ತನು ತಾನೇ ಆ ರೀತಿಯಾಗಿ ನಮ್ಮ ಜೀವಿತದಲ್ಲಿ ನಮ್ಮನ್ನು ಪರೀಕ್ಷಿಸಿಕೊಳ್ಳುವಂತೆ, ಒಂದು ವೇಳೆ ನಮ್ಮನ್ನು ಶುದ್ಧೀಕರಿಸಲಿಕ್ಕೆ, ನಮ್ಮನ್ನು ಸರಿಪಡಿಸಲಿಕ್ಕೆ, ನಮ್ಮ ಜೀವಿತದಲ್ಲಿ ಮುಂದೆ ಹೋಗಿ ಹಿಂದಕ್ಕೆ ತಿರುಗಿ ನೋಡುವಂತೆ ಮಾಡಿದರೆ ನಾವು ಕರ್ತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ, ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ, ಸ್ತೋತ್ರ. ತಂದೆ ದೇವ, ಇವತ್ತು ಅನೇಕ ನಮ್ಮ ಪ್ರಶ್ನೆಗಳಿಗೆ ನಿನ್ನ ವಾಕ್ಯದ ಮೂಲಕವಾಗಿ ಉತ್ತರ ಕೊಟ್ಟಿದ್ದಿ ಎಂದು ನಾನು ನಂಬ್ತಾ ಇದ್ದೇನಪ್ಪ. ಯಾಕೆಂದರೆ ಅನೇಕರ ಹೃದಯಗಳಲ್ಲಿ ಮರಣ ಯಾಕೆ, ಬರಗಾಲ ಯಾಕೆ, ವ್ಯಾಧಿಗಳಾಕೆ, ಇದೇಕೆ ಅದೇಕೆ, ನನಗೇ ಯಾಕೆ, ನಾನೇ ಯಾಕೆ, ನನಗೆ ಯಾಕೆ ಕಷ್ಟಗಳು? ಅಪ್ಪ ನೀವೇ ಹೇಳ್ತಾ ಇದ್ದೀರಾ, ಹೃದಯಗಳನ್ನು ಇಟ್ಕೊಂಡು ನನ್ನ ನಾಮವನ್ನು ಅರಿಯದೆ, ನನ್ನ ಮಾತುಗಳಂತೆ ನಡೆಯದೆ ಇಷ್ಟಾನುಸಾರವಾಗಿ ಅವರು ಜೀವಿಸ್ತಾ ಇದ್ದಾರೆ. ಆದರೂ ಬಂದು ನನ್ನ ಮುಂದೆ ಸುಮ್ಮನೆ ಕೂತ್ಕೊಳ್ತಾ ಇದ್ದಾರೆ. ಜನರೆಲ್ಲರೂ ಭಕ್ತಿ ಇಲ್ಲದ ಭಕ್ತಿಯನ್ನು ಮಾಡ್ತಾ ಇದ್ದಾರೆ. ನನಗೆ ಅದು ಇಷ್ಟ ಇಲ್ಲ.
ಅಪ್ಪ, ನೀವು ಇವತ್ತು ನನ್ನ ಪ್ರಿಯ ದೇವ ಮಕ್ಕಳಾದಂಥ ಎಲ್ಲ ಸಹೋದರ ಸಹೋದರಿಯರಿಗೆ ಅಪ್ಪ ದೇವರೇ ತಿಳಿಯಪಡಿಸಿದ್ದೀರಿ, ನಾನು ಯಾವುದನ್ನೂ ಸುಮ್ಮನೆ ಮಾಡುವುದಿಲ್ಲ, ಏನೋ ಒಂದು ಉದ್ದೇಶಕ್ಕಾಗಿ ನಾನು ಇದೆಲ್ಲವನ್ನ ಮಾಡಿದ್ದೇನೆ ಎಂದು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಕರ್ತನೇ, ಕೆಲವು ಸಾರಿ ಇದನ್ನು ಹಾದು ಹೋಗುವಾಗ ಹೇಗೆ ಎದುರಿಸಬೇಕು, ಇದನ್ನು ಹೇಗೆ ಕಷ್ಟವನ್ನು ಎದುರಿಸಿ ಜಯಿಸಬೇಕು ಅಂತ ತಿಳಿಯದೆ ಬಾಧೆ ಪಡುತ್ತಿದ್ದಾರೆ. ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ, ನೀವು ತಾನೇ. ಹಾಲೆಲೂಯ ಜೀಸಸ್. ಅಪಾ ದೇವರೇ ವಂದನೆಗಳು. ನೀವು ಉನ್ನತವಾದ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತನಾದ ದೇವರು. ಇವತ್ತು ಈ ಕಷ್ಟ, ರೋಗ, ಸಮಸ್ಯೆ, ಸಾಲ, ನಷ್ಟ ಎಲ್ಲವನ್ನು ಹಾದು ಹೋಗುವಾಗ ಇದನ್ನು ಜ್ಞಾಪಕ ಇಟ್ಟುಕೊಂಡವರಾಗಿ ಧೈರ್ಯದಿಂದ ನನ್ನ ಕರ್ತನ ಇದನ್ನು ಅನುಮತಿಸಿದ್ದಾನೆ, ಯಾವುದೋ ಒಂದು ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ, ನಾನು ಇದನ್ನು ಹಾದು ಹೋಗಬೇಕು, ನನ್ನ ಕರ್ತನ ಇದನ್ನು ಮಾರ್ಪಡಿಸಿ ಕೊಡುತ್ತಾನೆ. ಯೋಸೇಪನ ಜೀವಿತ ಮೊದಲು ಗೊತ್ತಾಗಲಿಲ್ಲ, ಸೌಲನಿಗೆ ಗೊತ್ತಾಗಲಿಲ್ಲ, ದಾವೀದನಿಗೆ ಗೊತ್ತಾಗಲಿಲ್ಲ, ಅಬ್ರಹಾಮನಿಗೆ ಗೊತ್ತಾಗಲಿಲ್ಲ, ಕೊನೆಗೆ ಗೊತ್ತಾಯಿತು, ಓ ಯಾವ ಉದ್ದೇಶಕ್ಕಾಗಿ ನಾನು ಇಲ್ಲಿಗೆ ಬಂದೆ, ಯಾವ ಉದ್ದೇಶಕ್ಕಾಗಿ ಇದು ಕಳೆದೋಯ್ತು, ಯಾವ ಉದ್ದೇಶಕ್ಕಾಗಿ ಈ ಕಷ್ಟಗಳೆಲ್ಲ ಬಂದವು, ಯಾಕೆಂದರೆ ಒಂದು ಉದ್ದೇಶವನ್ನು ದೇವರು ಇಟ್ಟುಕೊಂಡಿದ್ದಾನೆಂಬುದಾಗಿ. ಪ್ರೀತಿಯ ತಂದೆಯೇ, ನಮ್ಮ ಈ ಪ್ರಾರ್ಥನೆಗಳನ್ನು ಆಲಿಸುವವರೇ ನಿಮಗೆ ಸ್ತೋತ್ರ ಮಾಡುತ್ತೇವೆ. ನಿನ್ನ ಪರಿಶುದ್ಧವಾದ ನಾಮಕ್ಕೆ ಒಪ್ಪಿಸಿಕೊಟ್ಟು ಒಬ್ಬೊಬ್ಬರ ಜೀವಿತದಲ್ಲಿ ಬಂದಿರುವ ಕಷ್ಟ, ರೋಗ, ಪ್ರಯಾಸ, ವೇದನೆ ಎಲ್ಲವನ್ನ ನೀನು ಮಾರ್ಪಡಿಸಿಕೊಡುತ್ತಿ ಎಂದು, ಇವರ ಜೀವಿತಗಳನ್ನು ನೀನು ಬದಲಾಯಿಸಿಕೊಡುತ್ತಿ ಎಂದು ನಾನು ನಂಬುತ್ತಾ ಇದ್ದೇನೆ ಸ್ವಾಮಿ. ಪ್ರತಿಯೊಬ್ಬರು ಅವರವರ ಕೃತ್ಯಗಳಿಗೆ ತಕ್ಕಂತೆ ನೀನು ಆಶೀರ್ವದಿಸಿ ಎಲ್ಲ ದೇವರೇ ಇಷ್ಟವಲ್ಲದ ಕಷ್ಟಕರವಾದಂಥ ನೋವಿನ ಕಾರ್ಯಗಳನ್ನು ಯೇಸುವಿನ ನಾಮದಲ್ಲಿ ಅವರನ್ನು ತೆಗೆಯ, ಅವರ ಹೃದಯವನ್ನು ಶುದ್ಧಗೊಳಿಸು, ನಿನ್ನಾತ್ಮನ ಶಕ್ತಿಯಿಂದ ಅವರನ್ನು ತುಂಬಿಸು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅತ್ಯುನ್ನತರೇ ನಿಮಗೆ ಸ್ತೋತ್ರ, ಪರಿಶುದ್ಧರೇ ನಿಮಗೆ ಸ್ತೋತ್ರ, ನಮ್ಮ ಪ್ರಾರ್ಥನೆಗಳನ್ನು ಆಲಿಸುವವರೇ ಸ್ತೋತ್ರ. ಈ ವಾಕ್ಯವನ್ನು ಕೇಳಿ ಇದನ್ನು ಬೇರೆಯವರಿಗೆ ಹಂಚಿಕೊಂಡು, ಹೌದು ಇದು ಉತ್ತಮವಾದದ್ದು, ಉನ್ನತವಾದದ್ದು, ದೇವರ ಸ್ವರ ಎಂದು ತಿಳಿದುಕೊಳ್ಳಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. Shalom, praise the Lord Jesus.